Digital ಅರೆಸ್ಟ್ಗೆ ಸಂಬಂಧಪಟ್ಟಂತೆ ಎಷ್ಟು ಜಾಗೃತಿ ಮೂಡಿಸ್ತಾ ಇದ್ರು ಕೇಂದ್ರ ರಾಜ್ಯ ಸರ್ಕಾರಗಳು, ಎಷ್ಟು ಜಾಗೃತಿ ಮೂಡಿಸ್ತಾ ಇದ್ರು ಸಾಲ್ತಿಲ್ವಾ ಅಂತ ಅನಿಸ್ತಾ ಇದೆ. ಕಾರಣ ಇಷ್ಟೇ, ಯಾರೋ ಬಂದುಬಿಡ್ತಾರೆ, ಸಿ ಬಿ ಐ ಅಧಿಕಾರಿಗಳು ನಾವು, ಸಿ ಐ ಡಿ ಆಫೀಸರ್ಸ್ ನಾವು, ನಾವು ಆ ಬ್ಯೂರೋಯಿಂದ ಈ ಬ್ಯೂರೋಯಿಂದ, ನಿಮ್ಮ ಅಕೌಂಟ್ಗೆ ಯಾವುದೋ ಅಕ್ರಮವಾಗಿ ಹಣ ಬಂದುಬಿಟ್ಟಿದೆ, ನಮಗದು ಗೊತ್ತಾಗಿದೆ, ನಿಮ್ಮ ಪಾರ್ಸಲಲ್ಲಿ ಗಾಂಜಾ ಇಟ್ಟುಬಿಟ್ಟಿದ್ದಾರೆ, ಡ್ರಗ್ಸ್ ಇಟ್ಟುಬಿಟ್ಟಿದ್ದಾರೆ, ಗನ್ ಇಟ್ಟುಬಿಟ್ಟಿದ್ದಾರೆ, ಆರ್ ಡಿ ಎಕ್ಸ್ ಸಿಕ್ಕಿಬಿಟ್ಟಿದೆ, ಈ ಥರದ್ದು ಹೇಳ್ತಾ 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 ಒಬ್ಬ ಮನುಷ್ಯನನ್ನು ಒಂದೇ ಕಡೆ ಕೂಡ ಹಾಕಿ ನೀನು ರೂಮ್ ಬಿಟ್ಟು ಆಚೆ ಹೋಗಬಾರ್ದು, ನೀನು ಆಚೆ ಹೋಗಿ ಹೇಳಿದ್ರೆ ಇಮ್ಮಿಡಿಯೇಟ್ ಬಂದು ನಿಮ್ಮ ಮನೆಯವ್ರನ್ನೆಲ್ಲ ಅರೆಸ್ಟ್ ಮಾಡಿಬಿಡ್ತೀವಿ, ಈ ಥರದ್ದು ಹೆದರಿಸಿ ಹೆದರಿಸಿ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು. ತುಂಬ ಓದ್ಕೊಂಡಿರೋ ಜನ ರೀ ಇದು. ಅಫ್ಕೋರ್ಸ್ ಬಿಡಿ, ಪಾಪ ಓದಿರ್ತಕ್ಕಂಥವ್ರು, ದುಡ್ಡು ಇಲ್ದಿರ್ತಕ್ಕಂಥವ್ರು ಇವ್ರು ಟಾರ್ಗೆಟು ಮಾಡಲ್ಲ, ಬೇರೆ ವಿಚಾರ. ಎನ್ ಆರ್ ಐ, ಒಬ್ಬ ಎನ್ ಆರ್ ಐ, ಈ ವೃದ್ಧ ವೈದ್ಯ ದಂಪತಿ ಇಬ್ಬರು ಡಾಕ್ಟ್ರು ಓದ್ಕೊಂಡಿರ್ತಕ್ಕಂಥವ್ರು ಇವರು. ಹದಿನೇಳು ದಿನಗಳ ಕಾಲ ಡಿಜಿಟಲ್ ಅರೆಸ್ಟಲ್ಲಿ ಇವರಿದ್ದಾರೆ. ನೀವು ಯಾರಿಗಾದರೂ ಹೇಳಿದ್ರೆ ನಾವು ನಿಮ್ಮನ್ನು ಬಿಡಲ್ಲ, ಅರೆಸ್ಟ್ ಮಾಡಿಬಿಡ್ತೀವಿ ಅಂತ ಹೇಳಿರ್ತಾರೆ. ಅಷ್ಟಕ್ಕೆ ಹೆದರ್ಕೊಂಡು ಇವರೇನು ಮಾಡಿಬಿಡ್ತಾರೆ, ಅವ್ರು ಹೇಳ್ದಂಗೆಲ್ಲ ಕೇಳ್ತಾ ಇರ್ತಾರೆ. ಹದಿನೈದು ದಿನ ಅಲ್ಲ, ಬೇಕಾದ್ರೆ ಒಂದು ಒಂದು ತಿಂಗಳು ಬೇಕಾದ್ರೂ ಇಟ್ಕೋತಾರೆ ಅವರು. ಹದಿನೈದು ಕೋಟಿ ವಂಚನೆ ಆಗಿರೋದು ಇವ್ರದ್ದು. ಜೀವಮಾನ ಪೂರ್ತಿ ದುಡಿದಿರ್ತಾರೆ, ಒಂದು ಉದ್ಯಮ ನಡೆಸಿರಬಹುದು, ಸಂಪಾದನೆ ಮಾಡಿರಬಹುದು, ಎಫ್ ಡಿ ಇಟ್ಟಿರಬಹುದು. ಜೀವಮಾನ ಪೂರ್ತಿ ಇಬ್ಬರೂ ಡಾಕ್ಟರ್ಗಳು ದುಡಿದಿರ್ತಕ್ಕಂಥ ಹಣವನ್ನು ಚಿಟಿಕೆ ಹೊಡೆಯುವಷ್ಟರಲ್ಲಿ ಇವರು ಲಪಟಾಯಿಸ್ಬಿಟ್ಟಿದ್ದಾರೆ. ಬೇರೆ ಬೇರೆ ಬ್ಯಾಂಕ್ ಖಾತೆಗಳ ಮೂಲಕವಾಗಿ ಹಣ ವರ್ಗಾವಣೆ ಆಗಿದೆ. ಹಲವಾರು ಬಾರಿ ಹಣವನ್ನು ಹಾಕಿಸ್ಕೊಂಡಿದ್ದಾರೆ ಸೈಬರ್ ಚೋರರು. ವಿಡಿಯೋ ಕಾಲ್ ಮಾಡಿ ನಿತ್ಯ ಕಿರುಕುಳ ಕೊಟ್ಟಿದ್ದಾರೆ ಖದೀಮರು. ಮಹಾವಂಚನೆ ಆಗಿದ್ದು ಹೇಗೆ ಅಂದರೆ, ಇವರು ಅಮೆರಿಕದಿಂದ ವಾಪಸ್ಸಾಗಿರೋರು, ದೆಹಲಿಯ ಕೈಲಾಶ್ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನಾರರಿಂದ ನೆಲೆಸಿದ್ದಾರೆ ಇವರು. ಈ ವೈದ್ಯ ದಂಪತಿ ಮಕ್ಕಳು ವಿದೇಶದಲ್ಲಿ ಸೆಟ್ಲ್ ಆಗಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಜನವರಿ ಒಂಬತ್ತರವರೆಗೂ ಕೂಡ digital arrest ಆಗಿಬಿಟ್ಟಿದ್ರು ಇವರು. ಪ್ರತಿನಿತ್ಯ ವಿಡಿಯೋ ಕಾಲ್ ಮಾಡೋದು, ಕಿರುಕುಳ ಕೊಟ್ಟಿರೋದು, ಪದೇ ಪದೇ ಕಾಲ್ ಮಾಡಿ ಬೆದರಿಕೆ ಹಾಕಿದ್ದಾರೆ. ಒಂದು ತಿಳ್ಕೊಂಬಿಡಿ ವೀಕ್ಷಕರೇ, ಸಿ ಬಿ ಐನವರಾಗಲಿ ಪೊಲೀಸರಾಗಲಿ ಯಾರೂ ಕೂಡ ವಿಡಿಯೋ ಕಾಲ್ ಮಾಡಿ ನಿಮಗೆ ಈ ಥರ ಹೇಳಲ್ಲ, ಅಕೌಂಟ್ಗೆ ನೀವು ಟ್ರಾನ್ಸ್ಫರ್ ಮಾಡಿಬಿಡಿ ಅಂತ ಹೇಳಲ್ಲ. ನಿಮಗೆ ಗಾಂಜಾ ತಂದುಬಿಟ್ಟಿದ್ದೀರಾ, ಡ್ರಗ್ಸ್ ತಂದುಬಿಟ್ಟಿದ್ದೀರಾ, ನಿಮ್ಮ ಅಕೌಂಟಲ್ಲಿ ಅಕ್ರಮ ಹಣ ಇದೆ, ಈ ಥರದವ್ರು ಏನೂ ಹೇಳಲ್ಲ. ನೋಟಿಸ್ ಕೊಡ್ತಾರೆ, ಕರೀತಾರೆ, ನಿಮ್ಮನ್ನು ವಿಚಾರಣೆ ಮಾಡಬೇಕು ಅಂತ ಹೇಳಿ ಸಿ ಬಿ ಐ ನೋಟಿಸ್ ಇರುತ್ತೆ. ಯಾರು ನಿಮ್ಮನ್ನು ಮನೇಲಿ ಕೊಡೋಕ್ಕಂತೂ ವಿಚಾರಣೆ ಮಾಡಲ್ಲ. digital arrest ಆಗಿಬಿಟ್ಟಿದ್ದೀರಾ ನೀವು ಅಂತ ಅವ್ರು ಹೇಳಿದ್ದಾರೆ. ನೀವು ಅಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ಇಷ್ಟು ಹಣಕ್ಕೆ ಡಿಮ್ಯಾಂಡ್ ಇಟ್ಟುಬಿಟ್ಟು ಪ್ರತಿನಿತ್ಯ ಕೋಟ್ಯಂತರ ರೂಪಾಯಿ ಹಣವನ್ನು ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ. ಇವರ ಅಸಹಾಯಕತೆಯನ್ನು ದುರ್ಬಳಕೆ ಮಾಡಿಕೊಂಡಿರೋದು ಇವರು. ಕೊನೆಗೆ ಜನವರಿ ಒಂಬತ್ತನೇ ತಾರೀಕು ವೃದ್ಧ ದಂಪತಿಗೆ ತಮಗಾದಂಥ ವಂಚನೆ ಅರಿವಾಗಿದೆ. ಆ ಬಳಿಕ ಪೊಲೀಸನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದರ ಬದಲು ಮೊದಲ ದಿನವೇ ಕಾಲು ಬಂದ ದಿನವೇ ಕೆಲಸ ಮಾಡಿಬಿಟ್ಟಿದ್ದರೆ ಬಹುಶಃ ಇವ್ರ ದುಡ್ಡು ಈ ಥರ ಹಾಳಾಗ್ತಾ ಇರಲಿಲ್ಲ ಅಂತ.
चौबीस दिसंबर को नून पे I think around twelve call आई मेरे को टी आर ए आई से और उन्होंने बोला कि आपका टेलीफोन नंबर कट रहा है क्योंकि आपने बड़ी आपके नंबर से बड़ी अश्लील कॉलें और छब्बीस लोगों ने कंप्लेंट किया है कि और ऑल्सो मनी लॉन्ड्रिंग में भी आप इन्वॉल्व हैं, तो ये हम आपका टेलीफोन कट कर रहे हैं। मैंने कहा कौन सा टेलीफोन कट कर रहे हैं, मेरे मैंने कोई किसी को वीडियो कॉल वीडियो भेजे नहीं है अश्लील और ये वो, और मैं मनी लॉन्ड्रिंग में कैसे इन्वॉल्व हूँ? कहते हैं नहीं आपका ये नंबर। मैंने कौन सा नंबर? तो उन्होंने जो नंबर दिया मैंने वो लिख लिया। मैंने कहा, ये नंबर तो मेरा है ही नहीं, तो आप क्या बोल रहे हैं कि इस।